ಟೀಚರ್ ಎರಡು ಹಚ್ಚ ಕೂತಾಳ್ರಿ. ನಿನ್ನಿಂದ ಅರ್ಧ ಐತ್ರಿ.
ಅಲ್ಲೇ ದೇವರಲ್ಲಿ
ಸಿಗಬೇಕಪ್ಪ.
ಏನ್ ಬೇಡ್ಕೊಂಡಿ?
ನಮ್ಮ ಟೀಚರ್ ಎಲ್ಲ ಸಿಗ್ಬೇಕಂತ.
ಹೊಲ ಸಿಗ್ಬೇಕಪ್ಪ. ಬಾ, ನೀನು ಅಂದ್ಯಾ? ನೀನು ಅಂದ್ಯಾ? Thank you. ಹೊಲ ಸಿಗ್ಲಿ, ನೀವೆಲ್ಲರೂ ಎ ಪ್ಲಸ್ನ್ಯಾಗ ಪಾಸ್ ಆಗಲಿ.
ನಮ್ಮ ಟೀಚರ್ ಒಳ ಸಿಗ್ಬೇಕು.
ನಾನು ಬೇಡ್ಕೊತೀನಿ ದೇವ್ರಿಗೆ, ದೇವ್ರ ನಮ್ಮೆಲ್ಲ ಮಕ್ಕಳು ಈ ಸರಿ ಎ ಪ್ಲಸ್ನ್ಯಾಗ ಪಾಸ್ ಆಗ್ಲಪ್ಪ ದೇವ್ರ ಆತ ನಾನು ಬೇಡ್ಕೊಂಡೆ.
ನಾ ಪಾಸ್ ಇರ್ತೀವಿ ಬಿಡ್ರಿ.
ನಾವು ಹೇಳ್ಕೊಂತೀರಿ.
ಫಸ್ಟ್ ನಿಮ್ಗೆ ಹೊಲ ಸಿಗ್ಬೇಕ್ರಿ. ನಿಮ್ ಹೊಲ ಅಲ್ಲ, ನಿಮ್
ಇಲ್ಲ, ನೀವು ಫಸ್ಟ್ ನೀವು ಎ ಪ್ಲಸ್ನ್ಯಾಗ ಬರ್ಬೇಕು.
ನೀವು ಫಸ್ಟ್ ಒಳ ಸಿಗ್ಬೇಕ್ರಿ,
ನಿಮ್ ಹೊಲ ಹೊಲ
ಇಲ್ಲ, ಫಸ್ಟ್ ನೀವು ಎ ಪ್ಲಸ್ನ್ಯಾಗ ಬರ್ಬೇಕು.
ಒಳ ಸಿಗ್ಬೇಕ್ರಿ ನೀವು ಫಸ್ಟ್ನಾಕ್ರಿ.
ನಿಮ್ ಹೊಲ ಸಿಗ್ಬೇಕ್ರಿ. ಹೊಲ ಸಿಕ್ಕಿದಾಗ ನಾವು ಎ ಪ್ಲಸ್
ನಡಿ, thank you. ನಡಿ, ಹೋಗು ನಡಿ, ಟೇಬಲ್ ತಗೋ ನಡ್ರಿಪ್ಪ, ನಡ್ರಿ.
ಕಟ್ಟಿಂಗ್ ಪಾಸ್ ಇರ್ತೇವಲ್ರಿ ಟೀಚರ್.
Thank you.
ಹೌದ್ರಿ ಟೀಚರ್. ಹ್ಞೂ
ಹೌದು ಟೀಚರ್.
ನೋಡ, ನೀವೆಲ್ಲಾರು ಒಳ್ಳೆ ವಿಚಾರ ಮಾಡಿದ್ರಿ ಈಗ.
ಫಸ್ಟ್ನಾಗ ನಿಮ್ಮ ಹೊಲ ಸಿಗ್ಬೇಕು ಟೀಚರ್. ಹೊಲದ ನೀವು ಊರ್ ತುಂಬ ಸಿಗ್ಬೇಕ್ರಿ ನಮ್ಗ್ರಿ.
ಹ್ಞೂ
ನಮ್ಗೆ ನಾವು ಸಿಗ್ಬೇಕ್ರಿ. ನಿಮ್ಮ ಹೊಲ್ದಾಗ ಬಂದು ಎತ್ತಿ
ಹ್ಞೂ ಸಿಕ್ತಂತಂದ್ರ ಹೊಲಕ್ಕೆ ಕರ್ಕೊಂಡು ಹೋಗಿ ಎಲ್ಲಾರ್ಗಿನೂ ಹೊಲದಾಗನು ಸನ್ಮಾನ ಮಾಡ್ಬಿಡ್ತೀನಿ ನಿಮ್ಗೆ.
ಟೀಚರ್ ಬ್ಯಾಡ್ರಿ.
ಮಲ್ಲಿಕಾರ್ಜುನ ನಡಿ.
ಏ ಒಳಗಿದ್ದೆ ಚೀಲ ಒಳಗಿಡ್ರಿ.
ಹ್ಞೂ, ಕೊಟ್ಟು ಬಿಡು, ಕೊಟ್ಟು ಬಿಡ್ಲ, ಕೊಟ್ಟು ಬಿಡು. ಎಲ್ಲರೂ ರಾಗಿ ಹಾಲು ಕುಡಿದ್ರಿ? ಕುಡ್ದಿಪ್ಪ? ಹ್ಞೂ, ಯಾರು ಕುಡ್ದಿಲ್ಲ ಲಿಸ್ಟ್ ಮಾಡು. ರಾಗಿ ಹಾಲು ಕುಡಿಲಾರ್ದ ಲಿಸ್ಟ್ ಮಾಡು. ರಾಗಿ ಹಾಲು ಕುಡಿಲಾರ್ದ ಲಿಸ್ಟ್ ಮಾಡು. ನೀ ಕುಡ್ದ್ಯಾ?
ನಾ ಕುಡ್ದಿನ್ರಿಪ್ಪ.
ಮತ್ತು ನೀನು ಮೊದ್ಲು ನೀ ಕುಡಿಬೇಕು. ನೋಡಿ ಹೆಂಗದಿ ನೋಡಿ ನೀನು.
ಯಾರು
Thank you.
ಒಟ್ಟ
ಹ್ಞೂ,
ಎದಕ್ಕೆ?
ಜಗಳ ಯಾರ್ಯಾರ ಅಂತೀರಿ? ಬರ್ರಿ ಬರ್ರಿ ಬಾ. ಸಿಕ್
ಕುಡ್ದಿರ
ಹ್ಮ್ ಹ್ಞೂ ಕುಡ್ದೀವಿ. ಎಷ್ಟು ಮಂದಿ ಕುಡಿದ್ರಿ? ಒಂದು, ಎರಡು, ನೀವು ಕುಡಿದ್ರಿ? ಕುಡ್ದೀವಿ. ಮೂರು, ನಾಲ್ಕು, ಐದು,
ಹೆಂಗರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು.
ಹ್ಞೂ
ನಾಲ್ಕು ಮಂದಿ ಇದ್ರ ಹಾಲು ಕುಡ್ದಿಲ್ರಿ.
ಹ್ಞೂ
ಏಳು ಮಂದಿ ಹಾಲು ಕುಡ್ದಾರಿ.
ಕುಡ್ದಿಲ್ಲ ಹಾಲು.
ನಾಲ್ಕು ಮಂದಿ ಕುಡ್ದಿಲ್ರಿ.
ಯಾಕೆ ಕುಡ್ದಿಲ್ಲ?
ಹನ್ನೆರಡು ಮಂದಿ ಅದ್ರಿ. ನಾಲ್ಕು ಕಾಜಿ ಆಟ ಕೊಟ್ಟೆ ತಂದ್ರಿ, ಕೊಟ್ಟಲ್ಲ ಅಂದ್ರೆ ಕಾಣಕತ್ತನ್ರಿ.
ಎನ್ಕ್ವೈರಿ ಮಾಡ್ರಿ.
ಒಳ್ಳೆ ಮಗ ಟೀಚರ್
ಏ ಒಂದ
ಟೀಚರ್, ನಾ ಇವತ್ತು ನಾಲ್ಕು ಗ್ಲಾಸ್ ಕುಡ್ದೇನ್ರಿ ರಾಗಿ ಗಂಜಿ.
ಅಷ್ಟನ್ನು ಕುಡಿಬೇಡ, ಹೊಟ್ಟೆ ಉಬ್ತೈತಿ.
ಈ ಟೀಚರ್ ರೀ, ರಾಗಿ ಹಾಲು ಮಸ್ತ್ ಆಗಿದ್ದು ರೀ.
ನಾನೇ ಐ ಗಂಜಿ ಮನಗಳು ನನಗೆ ಗಂಜಿ ಭಾಳ ಇಷ್ಟ ರೀ.
ಐದು ಗಿಲಾಸ್ ಕುಡ್ದೇನ್ರಿ. ಆಯ್ತು ಆಟ ಟೀಚರ್ ರೀ, ತಾಟ್ ಹಿಡ್ಕೊಂಡಿಲ್ರಿ, ಬ್ಯಾಗ್ ಇಟ್ಕೊಂಡಿಲ್ರಿ.
ರಾಗಿ ಗಂಜಿ
ಕಣ್ ತೆಗಿ ಕಣ್ ತೆಗಿತ್ಲ ಇದ್ರು ಕಣ್ ಮುಚ್ಚಿ ಕಣ್ ತೆಗಿದ್ರ ತಾಟ್ನಾಗ.
ಇಲ್ಲ, ಅತಿನೂ ಕುಡಿಬಾರ್ದು. ಇನ್ನೊಂದು ಹೇಳ್ತೀನಿ, ಅತಿನೂ ಕುಡಿಬಾರ್ದು, ಅದ್ರ ಶಕ್ತಿ ಹೆಚ್ಚಾಗಿ.
ಟೀಚರ್ ರಾಗಿ ಹಾಲು ಐತಲ್ರಿ. ರಾಗಿ ಗಂಜಿ ಟೀಚರ್, ರಾಗಿ ಅಲ್ರಿ ಹಾಲು ನಾವು ಅಷ್ಟು ಕುಡು ಅಷ್ಟು ಕುಡಿತೀರಿ.
ಇಲ್ಲ, ದೇವ್ರ ದಯದಿಂದ ಏನೂ ಆಗುದು ಬೇಡ. ಒಮ್ಮೊಮ್ಮೆ ಚಳಿ ತೊಗೊಂಡು ಹತ್ತೈತಿ. ಹ್ಮ್
ರಾಗಿ ಗಂಜಿ ಇದ್ದಿದ್ದು ರಾಳ ತಾಡಿಸ್ಕೊಂಡ್ ಕುಡಿತೀರಿ. ಇವತ್ತು ಕಾಡ್ತಾರ.
ಕುಡೀರಿ, ಲಿಮಿಟ್ ಒಂದರಿಂದ ದೀಡ್ ಗ್ಲಾಸ್ ಲಾಸ್ಟ್ ಅದು. ಹಾ, ಏ ಬಂದ್ ಬಂದ್.
ಜಗಳಲ್ಲಪ್ಪ. Very good morning. ಏನು ಎತ್ಕೊಂಡು ಜಗಳ ಏನಾತು? ಆಯ್ತಾ, ಕುಂದ್ರಿ. ಎಲ್ಲ ಹಾಲು ಕುಡಿದ್ರಿ?
ಕೊಟ್ಟಿದ್ದು
ಏ ರಾಗಿ ಹಾಲು ಕುಡಿಯೋ.
ಟೀಚರ್ ನೋಡ್ರಿಲ್ರಿ ಟೀಚರ್ ರೀ, ಇವ ಏನೋ ಮನ್ಯಾಗ ಕುಡ್ದು ಬಂದಾನಂತ್ರಿ.
ಗಂಜಿ ಗಂಜಿ ಕುಡಿ ನೋಡ್ಲೆ.
ಗಂಜಿ ಗಂಜಿ ಕುಡಿದ್ರೆ ನಮ್ಮ ಮನ್ಯಾಗ.
ಸಾಕು ಬಿಡು.
ಟೀಚರ್, ನೀವು ಏನು ಹೇಳಬೇಡ್ರಿ, ನಮ್ಗ ಹೇಳಿರಿ ನೀವು ರೀ.
ಈ ಏ ಕುಡಿ, ನಾಳಿಂದ ಕುಡಿ.
ಹೇಳಂದಿರಿ. ಹಾ.
ಮತ್ತೆ ಯಾರು ಇನ್ನೊಬ್ರು ಯಾರು? ಯಾಕೋ ಖಾಜ?
ಇದು ಹಾಕತ್ರಿ.
ಹಾ, ಏನಾಕೈತಿ?
ಒಮ್ಮೆ ಕುಡ್ದು
ಕುಡಿಬೇಕು. ಒಮ್ಮೆ ರೊಟ್ಟಿ ತಿಂದಿಲ್ಲತ್ತೇನ? ಒಮ್ಮೆ ರೊಟ್ಟಿ ತಿಂದಿಲ್ಲ ಸಾಯ್ತೇನ? ಕುಡಿಲಾರ್ದ ಸಾಯ್ತಿ? ಕುಡಿಬೇಕು, ಚಲೋ ಇರ್ತೈತಿ, ಶಕ್ತಿ ಬರ್ತೈತಿ.
ಮೊನ್ನೆ
ನೀನು ಕುಡ್ದಿಲ್ಲ? ಲೇಟಾಗಿ ಬಂದ್ಯಾ? ಲಘು ಬರ್ಬೇಕಿಲ್ಲ ನೀನು?
ಇವ ಕುಡ್ದಾನ್ರಿ.
Thank you. ನಾಳಿಂದ ಕುಡೀರಿ.
ಟೀಚರ್ ಇನ್ನ ಟೀಚರ್ ಅಡಿಗೆ ಕೊಲೆಗ ಇನ್ನ ಹಾಲಿದ್ದು ಟೀಚರ್.
ಇರುವಲ್ದಕ್ಕ.
ಇನ್ನ ವಾಪಸ್ ನಾ ಅಡಿಗೆ ಕೊಲೆಗ ಹೋಗಿ ಎರಡು ಗ್ಲಾಸ್ ಎಕ್ಸ್ಟ್ರಾ ಹಾಕೊಂಡ್ ಬಂದೇನಿ ಟೀಚರ್.
ಅವ್ರ ಅಡಿಗೆ ಕೊಲೆಗೆ ಹೋದ್ರೆ ಹಾಕೊಳ್ಳ ಅಂತಾರ.
ಹೌದು,
ನೀವ್ ಅಂತೀರಲ್ರಿ.
ನಾ ಇನ್ನ ಹಾಲು ಟೀಚರ್ ಹಾಲು.
ನೀವು ಕುಡೀರಿ. ಹ್ಞೂ, ಭಾಳ ಅಕ್ಷರ ದುಂಡಾಗ್ಯಾವ. ಸೂಪರ್, ಹದಿನೈದು ಮಾರ್ಕ್ಸ್. ಸೂಪರ್. ಈಗ ಹಾಕ್ಕೊಡ್ಲಾ? ಹಾಕ್ಕೊಡ್ತೀನಿ. ಮತ್ತೆ ಯಾರ್ಯಾರಾದ್ರೂ ಹಾಕೋ ಹೋಗಿ ತುಂಬ ಇಡು, ಇಲ್ಲೇ ಇಡು. ಹ್ಞೂ, ಇಪ್ಪತ್ತು ಮಾರ್ಕ್ಸ್. ಹಾಂ, ಹದಿನ ಹದಿನೆಂಟು ಮಾರ್ಕ್ಸ್. ಸೂಪರ್, ಭಾಳ ಅಕ್ಷರ ದುಂಡಾಗ್ಯಾವ. ಹ್ಞೂ, ಹೋಗು, ಹಾಕ್ಕೊಡ್ತೀನಿ ಇಡು, ಹೋಗು. ಎಲ್ಲರೂ ಹಾಕ್ಕೊಡಕ್ಕಿಟ್ರಿ.
ಒಂದೇ ಮಂದಿ ಇಟ್ಟಿಲ್ರಿ, ತಾಜೆ ಇಟ್ಟಿಲ್ರಿ.
ಯಾಕೆ ಖಾಜಾ
ಬರ್ದಿಲ್ಲ ಅಂತ್ರಿ ಅವ್ ಹಾಕೊಟ್ಟಿದ್ರಿ.
ಹಾಕ್ಕೊಟ್ಟಿದ್ದು ಬರ್ದಿಲ್ಲ? ಇವು ಯಾರ್ಯಾರು ನೋಡ್ಕೊಡು. ಹ್ಞೂ ಹ್ಞೂ ನಿಂದ ಇದು ಬಾಯ್ ಸಹಿ ಹಾಕ್ತೀನಿ ಬಾಯ್. ನಿಂದ ಭಾಳ ಅಕ್ಷರ ದುಂಡಾಗ್ಯಾವ, ಹದಿನೈದು ಮಾರ್ಕಸ್ ಹಾಕ್ತೀನಿ ನೋಡ್ದ. ಸೂಪರ್. ಮತ್ತು ಇದನ್ನು ಬರ್ದಿಲ್ಲಲ್ಲ ನೀನು, ತಗೋ.
ಈಗ ಹಾಕೊಟ್ಟಿದ್ರಿ ಅವ್ರು.
ಈಗ ಹಾಕಿಟ್ಟಿದ್ದ. ಹಿಂದಿ ಒಂದೈತೇನ? ಹಿಂದಿ ಒಂದೈತೇನ?
ಇಲ್ಲಿನೂ ಸಹಿ ಮಾಡಿದ್ರಿ.
ಹಾಕಿಲ್ಲ. ಸೂಪರ್, ಇಪ್ಪತ್ತು ಮಾರ್ಕಸ್ ಹಾಕ್ತೀನಿ ನೋಡಿ ಇದಕ್ಕೆ. ಭಾರಿ ಚಲೋ ಆಗ್ಯಾವ ನೋಡಿ ಅಕ್ಷರ ಮಾತ್ರ. ಈಗ ಸ್ವಲ್ಪ ಕೈ ಕುಂತಂಗ ಆಗೈತೇನ ಹಾಕ್ಕೊಟ್ಟಿದ್ದಕ್ಕ?
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಐಡಿಯಾ ಬಂದೈತಾ? ತುಂಬ ಸಾಕು ಮಾಡ್ಲಿ, ಇನ್ನ ಹಾಕ್ಕೊಡ್ಲು ಪರೀಕ್ಷೆ ಬರೋ ಮಟ.
ಇನ್ನೂ ಒಂದಿಷ್ಟು ಇನ್ನೂ ಒಂದಿಷ್ಟು ಮಂದಿ
ಈ ನೋಟ್ಬುಕ್ ತುಂಬ ಮಟ ಹಾಕ್ಕೊಳ್ಳ? ಇದೊಂದು ನೋಟ್ಬುಕ್ ತುಂಬ ಮಟ ಯಾಕೋ? ಹಾಂ, ಅದೊಂದು ನೋಟ್ಬುಕ್ ತುಂಬತಂದ್ರೆ ಹಾಂ ಅಕ್ಷರ ಕನ್ನಡ ಅಕ್ಷರ ಭಾಳ ದುಂಡಾಗ್ಯಾವ. ಸೂಪರ್, ಹನ್ನೆರಡು ಮಾರ್ಕ್ಸ್. ಹನ್ನೆರಡು ಇವ ಹತ್ತು ಮಾರ್ಕ್ಸ್, ಹತ್ತು ಮಾರ್ಕ್ಸ್.
ನಿನ್ನೂರಿ.
ಅದೊಂದು ಪರೀಕ್ಷೆ ಒಂದು ಇಡ್ಬೇಕಲ್ಲ ನಿಮ್ಗೆ ನಾನು. ಹತ್ತು ಮಾರ್ಕ್ಸ್. ಹ್ಞೂ, ಆಯಿತು, ಹೋಗಿ.
ಟೀಚರ್ ತರ್ರಿ ಐವತ್ತಲ್ರಿ, ಏನೇನು ಆಡ ಆಡಕ್ ಕುಂತಾನ್ರಿ ಅವರಿ.
ಯಾರು ಸ್ವಾಮಿ? ಏನದು? ಏನಪ್ಪ, ಚಿಂತಿಲ್ಲಾರ್ದ ಏನಾಗ್ತಾರ ಹಂಗಾಗೈತಿ. ಚಿಂತಿಲ್ಲಾರ್ದ.
ಸಮರ್ಥರು. ಲೀಡ್ರ್ ಹೇಳ್ರಿ. ಇವತ್ತು ಕೊಟ್ರೆ ಬರುತ್ತೆ.
ಏನದು ವಟ ವಟ? ಏನದು? ಏಯ್, ಏನು ಅದು ವಟ ವಟ? ಹ್ಞೂ ಹ್ಞೂ ಇಲ್ಲ. ಹ್ಞೂ ಓಪ, ಯಾರು ಬೈದಾರ? ಹ್ಞೂ, ಇಲ್ಲ ಇಲ್ಲ, ಬೈದಿಲ್ಲ ಮಾ. ಖಾಜ ಖಾಜ ಬೈದಿಲ್ಲ, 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 ಖಾಜ ಬೈದಿಲ್ಲ.
ಅನ್ನ ಸಾರಿ.
ಏ ಹಂಗೇನಿಲ್ಲ ಹೇಳು, ಹಂಗೇನಿಲ್ಲ ಹೇಳ. ಅದು ಹೌದ್ರಿ, ಅಮಾಸಿ ಸಲುವಾಗಿ ಬಾಳೆಹಣ್ಣು ಕೊಡತ್ತೀರಿ? ಅವ ಮಾತಾಡಕೊಂತಾರ ಅವ್ರು ಅದಕ್ಕಂದು.
ಒಲ್ಲೆ ಅನ್ನಕತ್ತಾಳ.
ಹ್ಞೂ, ಕರೆಕ್ಟ್ ಐತಾ?
ತಿನ್ನಕ್ ಇದು ತತ್ತಿ ಇವತ್ತು ಅಮಾಸ್ರೆ.
ಅದ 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 ಅದ
ಪೂಜೆ ದೇವ್ರ ಅಂತಾರೆ. ಅದಕ್ಕೆ ಬೇಡ ಬೇಡ ಅವ್ರಿಗೆಲ್ಲ ಯಾಕ?
ಆಯ್ತು ಹೇಳ್ರಿ, ಆಯ್ತು ಹೇಳ್ರಿ, ಆಯ್ತು. ಇಲ್ಲ ಅವ ನಾತನ ನನಗೇನು ಗೊತ್ತು.
ಅವ್ರಿಗೆಲ್ಲ ಗೊತ್ತಿರ್ತಾರ.
ಹೌದು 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 ಹೌದು, ಕರೆಕ್ಟ್. ತಿಂದ್ರೆ ಎಲ್ಲಾರು ಬಾಳೆಹಣ್ಣ ತಿಂದ್ರಿ ನೋಡು, ಎಲ್ಲರೂ ಚೆಕ್ ಮಾಡ.
ಹ್ಞೂ.
ಬಾಳೆಹಣ್ಣು ಚೆಕ್ ತಿಂದ್ರಿಲ್ಲ ಎಲ್ಲರೂ?
ತಿಂದೆ ಅಲ್ಲಿ.
ತಿಂದ್ರ ಎಲ್ಲರೂ?
ಏನ್ರಿ, ಎಲ್ಲಾರು ತಿಂದಾರ್ರಿ.
ಎಲ್ಲಿ ನಾ ಇನ್ನ ತಿನ್ನಕ್ ಕುಂತೀನಿ ಇಲ್ಲ.
ಏ ಏ
ಲೇ, ಇದನ್ ತೋರ್ಸ್ಲೇ, ನಮ್ ಟ್ರ್ಯಾಕ್ಟರ್ ಹೆಂಗ್ ಆಗತ್ತೆ ನೋಡಿಲ್ಲಿ ಅದ.
ಎಲ್ಲಾರು ತಿನ್ನತ್ರಿ. ನಾವು ತಿಂದು ಕಾಯ್ ಮಾಡ್ತೀವಿ, ನಾವು ತಿಂದು ಕಾಯ್ ಮಾಡ್ತೀವಿ.
ನೀನು ನಡಿ, ಚಲೋ ಆತ್ ನಡಿ. ಯಾವ್ರಿಗೆ ಹೊಂಟೈತೆ ಟ್ರೈನ್ ಈಗ?
ಬೆಂಗಳೂರಿಗೆ ಹೊಂಟೈತ್ರಿ.
ನಾನು ಬರ್ಲಾ ಫ್ರೀಯಾಗಿ?
ಬೋರಿ.
ಹಾಂ ನೋಡು, ಮತ್ತು ಹಿಂದೆ ಒಂದಿನ ಇರಲ್ಲ, ಹೆದ್ರಿಗೆ ಬರ್ತೈತೆ ನನಗೆ.
ಅವ್ರ ಈ ಕಡೆ ಅಲ್ಲಿ ಬೆಂಗಳೂರಿಗೆ ಹೋಗೋಣ ವಾಪಸ್ ಹತ್ತಾರ್ರಿ, ವಾಪಸ್ ದುಬೈಗೆ ಹೋಗ್ತಾರ್ರಿ. ಬೆಂಗಳೂರಿಗೆ ಹೋಗೋರು ಯಾರು ಇಲ್ರಿ.
ಯಾರೂ ಇಲ್ಲ.
ನಾನ್ ನಾನ್ ತೋರ್ಸ್ಲಾರಿ, ಈಗ ಊಟ ಆದ್ಮೇಲೆ ತೋರಿಸ್ತೀನಿ ರೀ ಬ್ಯಾರೆ.
ಆಯ್ತಾಳಪ್ಪ ಆಯ್ತಾಳಪ್ಪ ಆಯ್ತಾಳ, ನಾನು ಬರ್ತೀನಿ. ಬುಕ್ ಟ್ರೀ ಟ್ರೈನ್ ಬುಕ್ ಮಾಡು.
ಹೌದಾ?
ಹಾಂ ಹಾಂ ಹೋಗ್ರಿ ನಡ್ರಿ, ಊಟ ಮಾಡಿ ನಡ್ರಿ.
ಡ್ರೈವರ್ ಹೆಂಗ್ ಕುಂತ ಹೊಡ್ಯಾಕತ್ತ ನೋಡ್ರಿ
ಭಾರಿ ಡ್ರೈವರ್ಗೆ ಒಂದು ಹೆಡ್ ಹೆಡ್ಸ್ ಆಫ್. ಏನೂ ಆಕ್ಸಿಡೆಂಟ್ ಮಾಡಬೇಡಪ್ಪ ಡ್ರೈವರ.
ನಾನೇ ಡ್ರೈವರ್ ರೀ.
ನಿನ್ನ ಡ್ರೈವರಾ? ನಡಿ.
ನಾ ಕಳಿಸ್. ನಮ್ಮ ಟೀಚರ್ ಹೊಲ ಸಿಗ್ಬೇಕಪ್ಪ, ನಮಗ್ ಸಿಕ್ರ ಒಂದು ಕಾಯಿ ಹೊಡಿಸ್ಬೇಕಪ್ಪ.
ಇನ್ನೊಮ್ಮೆ ಇನ್ನೊಮ್ಮೆ
ಹೊಲ ಸಿಗ್ಬೇಕಪ್ಪ ನಮ್ಮ ಟೀಚರ್ಗೆ, ಸಿಕ್ರ ಒಂದು ಕಾಯಿ ಹೊಡಿಸ್ಬೇಕಪ್ಪ.
ಓ ಕಾಯಿ ಓಡಿಸ್ತಾರ. ನಾನು ನಮ್ಮ ಬಸವರಾಜ್ ಬಿತ್ತಾಳೆಗೆ ಎ ಪ್ಲಸ್ ತಗೋಲೆಪ್ಪ, ನಾನು ನಾಲ್ಕು ಕಾಯಿ ಓಡಿಸ್ತೀನಪ್ಪ. ನಮ್ಮ ಬಸವರಾಜ್ ಬಿತ್ತಾಳೆ ಅಲ್ಲ, ನಮ್ಮ ಇದತ್ತವ್ರೆಲ್ಲರೂ ಎ ಪ್ಲಸ್ನ್ಯಾಗ ಪಾಸ್ ಆಗ್ಲಪ್ಪ, ನಾನು ನಾಲ್ಕು ಕಾಯಿ ಓಡಿಸ್ತೀನಪ್ಪ ದೇವ್ರ. ಬರೋಬರೈತೆ? ಸಾಕ್ಬಿಡು. ಎಷ್ಟು ಒಳ್ಳೆ ಭಕ್ತಿ ಐತಿ ನೋಡ ಅವನಿಗೆ. ಆಮೀನ್ ಆಮೀನ್, ಸಾಕ್ಬಿಡು.
ನಾ ಟೀಚರ್, ನಾ ದಿನಾಲು ಮಾತಿರ್ಲಾರ್ದಾಗ್ರಿ ಒಂದ್ ದಿವ್ಸ ಪೂಜೆ ಮಾಡ್ಸವಂತಿರ್ತೀನಲ್ರಿ.
ಹ್ಮ್ ಹ್ಮ್
ಇದನ್ನ ಬೇಡ್ಕೊ ಅಂತ ಪೂಜೆ ಮಾಡ್ತೀನಿ ನಾ ರೀ.
ಏನಂತ ತಿಳ್ಕೊಂಡಿ? ಬಲ ಏ ಇದು ಇಡು ಇಡು ಇಡು.
ನಮ್ಮ ಟೀಚರ್ ಹೊಲ ಸಿಗ್ಬೇಕಪ್ಪ, ಹೊಲ ಸಿಗ್ಬೇಕಪ್ಪ,
ಕಿಟ್ಟಿ ಟೀಚರ್ ಕಿಟ್ರಿ ಒಂದು ಬರೇ ಕಿಟ್.
ನಮ್ಮ ಟೀಚರ್ ಹೊಲ ಸಿಗ್ಬೇಕಪ್ಪ.
ಹಾ ಸಾಕು.
ಒಂದೆರಡು ಹತ್ತು
ಈಗ ಹತ್ತು ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು.
ಎರಡು
One two three start.
ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಂಬತ್ತು.
ಸರಿಯಾಗಿ ಕುಂದ್ರಿ. ಮುನ್ನೂರು ಮುನ್ನೂರು. ಸುಮ್ಮಿರು ಸುಮ್ಮಿರು. ಈಗ ಮುನ್ನೂರ ಹತ್ತು,
ಮುನ್ನೂರ ಹತ್ತು, ಮುನ್ನೂರ ಮೂವತ್ತು, ಮುನ್ನೂರ ಐವತ್ತು, ಮುನ್ನೂರ ಎಪ್ಪತ್ತು,
ಮುನ್ನೂರ ತೊಂಬತ್ತು, ನಾಲ್ಕುನೂರು. ವೆರಿ ಗುಡ್.
ನಾಲ್ಕುನೂರ ಹತ್ತು,
ಈಗ ಇವರಲ್ಲಿ ನಾಲ್ಕು. ಹಾಂ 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 ಐದುನೂರ ಹತ್ತು,
ಐನೂರ ಹತ್ತು, ಐನೂರ ನಲವತ್ತು, ಐನೂರ ಅರವತ್ತು, ಐನೂರ ತೊಂಬತ್ತು,
ಐದುನೂರ ತೊಂಬತ್ತು. ಹೊಳ್ಳಿ ಐದುನೂರ ತೊಂಬತ್ತ, ಐದುನೂರ ತೊಂಬತ್ತು ಆದ್ಮೇಲೆ ಆರುನೂರು. ಮುಂದೆ ಮುಂದೆ ತಡಿ ತಡಿ. ಈಗ ಆರುನೂರ ಹತ್ತನ್ರಿ.
ಹತ್ತು, ಆರುನೂರ ಮೂವತ್ತು, ಆರುನೂರ ಐವತ್ತು, ಆರುನೂರ ಎಪ್ಪತ್ತು, ಏಳ್ನೂರ ಹತ್ತು,
ಏಳ್ನೂರ ಹತ್ತು,
ಏಳ್ನೂರ ಐವತ್ತು, ಏಳ್ನೂರ
ಎಂಟುನೂರು. ತಡಿ ತಡಿ. ಈಗ ಎಂಟುನೂರ ಹತ್ತು ನೀವು.
ಎಂಟುನೂರ ಇಪ್ಪತ್ತು, ಎಂಟುನೂರ ನಲವತ್ತು, ಎಂಟುನೂರ ಅರವತ್ತು,
ಎಂಟುನೂರ ಸುಮಿರು ಸುಮಿರು. ಎಂಟುನೂರ ಎಂಟುನೂರ ತೊಂಬತ್ತಾದ್ಮೇಲೆ ಎಂಟುನೂರ ತೊಂಬತ್ತಾದ್ಮೇಲೆ ಹಾಂ ಒಂಬತ್ನೂರು. ಹಾಂ, ಸ್ಟಾಪ್. ಸುಮ್ ಸುಮ್ ಒಂಬತ್ನೂರನ್ರಿ. ಒಂಬತ್ನೂರು. ವೆರಿ ಗುಡ್. ಒಂಬತ್ನೂರ ಹತ್ತನ್ರಿ. ಒಂಬತ್ನೂರ ಹತ್ತು, ಒಂಬೈನೂರ. ಸುಮ್ಮನೆ ಯಾರು ಹೇಳ್ಕೊಬೇಡ್ರಿ. ಒಂಬೈನೂರ ತೊಂಬತ್ತು ಯಾರು ಹೇಳ್ಕೊಬೇಡ್ರಿ. ಒಂಬೈನೂರ ತೊಂಬತ್ತು.
ಒಂಬೈನೂರ ತೊಂಬತ್ತು.
ಸುಮ್ಮಿರು. ಒಂಬೈನೂರ ತೊಂಬತ್ತು ಆದ್ಕೊಳ್ಳೇನು.
ಎಂಬತ್ನಾಲ್ಕು ಸಾವಿರ.
Very good, very good, thank you. ಹೇಳ, ಎಲ್ಲಿ ಹೋಗಿದ್ದಿ ನೀನು?
ಮನೆಗೆ ಹೋಗಿನ್ರಿ.
ಹೇಳೋಗಿದ್ಯಾ?
ಇಲ್ರಿ ಟೀಚರ್, ನಮ್ಮ ಅವ್ವ ಮಧ್ಯಾಹ್ನ ಹೋಳ್ಗೆ ಕೊಡ್ತೀನಿ ಬಾ ಅಂದ್ರೆ ಹೋಳ್ಗೆ ಇನ್ನ ಮಾಡಿ ಸಾಲಿ ಬಂದಲ್ರಿ.
ಏನಾರ ಇರಲಿ, ಒಟ್ಟ ಹೇಳಿ ಹೋಗ್ಬೇಕು.
ಹಾಂ ರೀ.
ಅವ ಹಳೆ ಹೋಳಿಗೆ ತಿನ್ನಕ್ಕೆ ಹೋಗ್ಯಾನ ಮನ್ಯಾಗ. ಹೋಳಿಗೆ ಅನ್ನೋದ್ರೊಳಗೆ ಮತ್ತೆ ಏನಾತ್ ಮುಂದೆ ಹೊಲ ಕರ್ಕೊಂಡು ಹೋದ ನಿಮ್ಮ ಅಜ್ಜ.
ಹಾಂ, ಹೊಲಕ್ಕೆ ಕರ್ಕೊಂಡು ಹೋಗ್ರಿ. ನಮ್ಮ ಅಜ್ಜ ಹೇಳ್ತೀನಿ ಬಾ, ಬೇಕಾದ್ರೆ ನೀನು ಟೀಚರ್ ಬಡಿ ಹಾಕ್ಬಾರ್ದು.
ಎಲ್ಲಿ ಹೇಳಿದ್ರು ಮತ್ತೆ?
ಹಾಂ ರೀ.
ಎಲ್ಲಿ ಹೇಳಿದ್ರು?
ಆ ಮನ್ಯಾಗ ರೀ, ಆ ಹೊಲಕ್ಕೆ ಹೋಗಿ ಕರ್ಕೊಂಡು ಹೋಗ್ರಿ. ಅಲ್ಲಿ ದಗದ ಹಚ್ಚಿದಾರಿ ಅವ್ನ ಕಟ್ಟಿಗೆ, ತೊಗರಿ ಕಟ್ಟಿಗೆ ಎತ್ತು ಇದ್ವು ರೀ.
ಇಲ್ಲಿ ನೋಡಲ್ಲ. ಹ್ಞೂ.
ಅವನು ಮಾವಿನ ಗಿಡಕ್ಕೆ ಹೋಗೋದಕ್ಕೆ ಸರಿ ಬಂದ್ವಿ ರೀ.
ಅಲ್ಲೋ, ಹಂಗೆ ಹೋದಲ್ಲಿ ನಾಪತ್ತೆ ಆದ್ರೆ ಏನದು? ಹೇಳಿ ಹೋಗ್ಬೇಕು. ರಜೆ ಚೀಟಿ ಕೊಟ್ಟು ಹೋಗಿದ್ರೆ ಪಾಠ ತೊಗೊಂಡು ಹೋಗ್ಬೇಕು.
ಮನಿಗೆ ಹೋಗ್ತಾನಲ್ರಿ, ರಜೆ ಚೀಟಿ ಬರ್ದು ಹೋಗಲ್ರಿ.
ಹೌದಿಲ್ಲ? ಹಾ, ಹೋಗುದಿತ್ತಂದ್ರೆ ರಜೆ ಚೀಟಿ ಬರ್ದು ಹೋಗ್ಬೇಕು ಅತ್ತಾಗನ ಮತ್ತೆ, ಹೌದಿಲ್ಲ?
ಸುಮ್ ಬ್ಯಾಕ್ ಹಂಗ ಹೋಗ್ತಾನ್ರಿ.
ಹ್ಮ್ ಮತ್ತೆ ಇನ್ನೊಮ್ಮೆ ಹಂಗೆ ಮಾಡ್ಬೇಡ.
ಬುಲೆಟ್. ಸಿಗಿಲ್ಲ ಸಿಗಿಲ್ಲ. ಬಂದ್ ಮಾಡಿ, ಬಂದ್ ಮಾಡಿ.